ಇಪ್ಪತ್ತು ಸಾವಿರ ಜನಸಂಖ್ಯೆ ಇರುವ ಸರ್ಕಾರಿ ಆಸ್ಪತ್ರೆಗೆ ಮೇಜರ್ ಸರ್ಜರಿ ಮಾಡಿದ ರಾಯಭಾಗ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣ. ರಾಯಬಾಗ್ ಸರ್ಕಾರಿ ಆಸ್ಪತ್ರೆಯ ಸ್ತ್ರೀ ವೈದ್ಯರ ಕೊರತೆ ಹಾಗೂ ಕೆಲವು ಮೂಲಭೂತ ಸೌಕರ್ಯ ಕುರಿತು ಹೋರಾಟ ಮಾಡಿ ಅನುಕೂಲ ಮಾಡಿಕೊಟ್ಟ ಕರವೇ ಶಿವರಾಮೇಗೌಡ ಬಣ ಹಾಗೂ ತಾಲೂಕಾ ಅಧ್ಯಕ್ಷ ಇರ್ಫಾನ್ ತಾಂಬೋಳಿ ಹಾಗೂ ಕಾರ್ಯಕರ್ತರು. ರಾಯಬಾಗ್ ತಾಲೂಕಾ ಆಸ್ಪತ್ರೆಯಲ್ಲಿ ನೂರು ಬೆಡ್ ದೊಡ್ಡ ಆಸ್ಪತ್ರೆಯಾಗಿದ್ದು, ಆದರೆ ಸ್ತ್ರೀ ವೈದ್ಯರ ಕೊರತೆ ಕಳೆದ ಎರಡು ವರ್ಷದಿಂದ ಸೋನೋಗ್ರಫಿ ಮಷಿನ್ ಇದ್ದರೂ ಅದನ್ನು ನಡೆಸೋ ವೈದ್ಯರು ಇಲ್ಲದೆ ಬಡ ಜನರು ಹಾಗೂ ಬಾಣಂತಿಯರು ಖಾಸಗಿ ಆಸ್ಪತ್ರೆಗೆ ಹೋಗಿ ಐದರಿಂದ ಹತ್ತು ಸಾವಿರ ಹಣ ಕೊಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ಮನಗಂಡ ಶಿವರಾಜ್ ಅಣ್ಣಾ ಪಾಟೀಲ್ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ ಇರ್ಫಾನ್ ತಾಂಬೋಳಿ ಹಾಗೂ ಕಾರ್ಯಕರ್ತರು ಹೋರಾಟದಿಂದ ಡಿಎಚ್ಒ ರಾಯಬಾಗ್ ಆಸ್ಪತ್ರೆಗೆ ಮೂಲಭೂತ ಸೌಕರ್ಯವಾದ ಸ್ತ್ರೀ ರೋಗ ಸಿಜರಿಂಗ್ ಬಾಣಂತಿಯರಿಗೆ ಸೋನೋಗ್ರಫಿ ವೈದ್ಯರನ್ನು ನೇಮಿಸಿ ಕೊಟ್ಟಿದ್ದಾರೆ. ಕರವೇ ಶಿವರಾಮೇಗೌಡ ಬಣದ ತಾಲೂಕಾ ಅಧ್ಯಕ್ಷರಾದ ಇರ್ಫಾನ್ ತಾಂಬೋಳಿ ಮಾತನಾಡಿ, ಹೋರಾಟ ಮಾಡಿ ವೈದ್ಯರನ್ನು ಹಾಗೂ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದೇವೆ. ರಾಯಬಾಗ್ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಮ್ಮಲ್ಲಿ ವಿನಂತಿ ಮಾಡಿದ್ದಾರೆ.
ಇರ್ಫಾನ್ ರಶೀದ್ ತಾಂಬೋಳಿ, ಶಿವರಾಮೇಗೌಡ ಬಣ, ರಾಯಬಾಗ್ ತಾಲೂಕು ಅಧ್ಯಕ್ಷರು. ರಾಯಬಾಗ್ ನಗರದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಜನಸಂಖ್ಯೆ ಇರುವಂಥ ನಮ್ಮ ನಗರ. ಆದರೆ ರಾಯಬಾಗ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐವತ್ತರಿಂದ ನೂರು ಬೆಡ್ಗಳು ಇರುವಂಥ ಸಾರ್ವಜನಿಕ ಆಸ್ಪತ್ರೆ. ಇಲ್ಲಿ ಹಲವಾರು ವರ್ಷ ಆಯಿತು, ಕನಿಷ್ಠ ಐದು ಆರು ವರ್ಷ ಆಯಿತು, ಇಲ್ಲಿ ಯಾವುದೇ ಥರ ಗೈನಲಾಜಿಕ್ ಡಾಕ್ಟರ್ಗಳನ್ನು ಇಲ್ಲಾಗಿದ್ದರು, ವೈದ್ಯರು ಇಲ್ಲಾಗಿದ್ದರು. ಯಾವುದೋ ಚೆಕಪ್ ಮಾಡೋದಾಗಲಿ, ಡೆಲಿವರಿ ಮಾಡೋದಾಗಲಿ, ಸೋನೋಗ್ರಾಫ್ ಮಾಡೋದಾಗಲಿ. ಅದರ ಜೊತೆ ರಾಯಬಾಗ್ನಲ್ಲಿ ಸ್ಕ್ಯಾನಿಂಗ್ ಮಾಡುವ ಮಷೀನ ಎರಡು ವರ್ಷ ಆಯಿತು ಬಂದು, ಆದರೆ ಯಾರೂ ಗೈನಲಾಜಿಕ್ ಇಲ್ಲಿ ಬರಲ್ಲ ಕಾರಣ ಸಾಲ ಹಲವಾರು ಜನರಿಗೆ ತೊಂದರೆ ಆಗತ್ತಿತ್ತು. ಅದ ಕಾರಣ ಹೊರಗಡೆ ಹೋಗಿ, ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಎರಡು ಸಾವಿರ, ಮೂರು ಸಾವಿರ ಈ ಥರ ದುಡ್ಡುಗಳನ್ನು ಕೊಟ್ಟು ಸ್ಕ್ಯಾನಿಂಗ, ಸೋನೋಗ್ರಾಫನ್ನು ಮಾಡ್ಕೊತ ಬಂದಿದ್ದರು. ಆದರೆ ಈ ವಿಷಯ ನಮಗೆ ಗಮನಕ್ಕೆ ಬಂದಾಗ ನಾವು ರಕ್ಷಣಾ ವೇದಿಕೆಯವರು ಟೀಮ್ ಹಾಸ್ಪಿಟಲ್ಗೆ ನಾವು ವಿಸಿಟ್ ಮಾಡಿದಾಗ ಈ ಎಲ್ಲ ವಿಷಯ ಗೊತ್ತಾಯಿತು. ಆ ನಂತರ ನಾವು ನಮ್ಮ ರಾಯಬಾಗನ ಗೌಡರಾದಂಥ ಶಿವರಾಜಣ್ಣ ಪಾಟೀಲ್ ಅವರು ಈ ಗಮನಕ್ಕೆ ಮಾತು ನಾವು ಇಟ್ಟಿವಿ. ಶಿವರಾಜಣ್ಣ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಹಾಗೂ ಡಿ ಎಚ್ ಅವರಿಗೆ ಫೋನ್ ಮುಖಾಂತರ ಹೇಳಿ ನಮಗೆ ಅಲ್ಲಿ ಹೋಗಿ ಭೇಟಿ ಮಾಡಿ ಅದ ಕೆಲಸವನ್ನು ಆಗುತ್ತೆ ಅಂತ ಹೇಳಿದಾಗ, ನಾವು ನನ್ನ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಆದಂಥ ವಾಜಿದ್ ಹಿರಿಗೋಡಿ ಅವ್ರ ಜೊತೆ ಕೂಡಿ ಚರ್ಚೆ ಮಾಡಿ ನಂತರ ಎಲ್ಲರೂ ರಾಯಬಾಗ್ ನನ್ನ ತಾಲೂಕಾ ಟೀಮ್ ಹಾಗೂ ಜಿಲ್ಲಾ ಕಮಿಟಿ ಕೂಡಿ ಆ, ಜಿ- ಜಿಲ್ಲಾಧಿಕಾರಿಗಳಿಗೆ ಹಾಗೂ ಡಿ ಎಚ್ ಅವರಿಗೆ ಮೊನ್ನೆ ಸುಮಾರು ನಾಲ್ ನಾಲ್ಕನೇ ತಾರೀಕಿಗೆ ಮನವಿಯನ್ನು ಕೊಟ್ಟಲಾಯಿತು. ಅವರು ನಮಗೂ ಭರವಸೆಯನ್ನು ಕೊಟ್ಟರು, ಎಂಟು ಎಂಟು ದಿವಸ ಒಳಗೆ ನಾವು ಆರ್ಡ್ರನ್ನು ಮಾಡ್ತೀವಿ ಅಂತ. ಇವಾಗ ನಾವು ಬಂದು ಮೂರರಿಂದ ನಾಲ್ಕು ದಿವಸ ಆಯಿತು. ಆಮೇಲೆ ನಿನ್ನೆ ನಮಗೆ ಫೋನ್ ಮುಖಾಂತರ ಹೇಳಿದರು, ನೀವು ಕೋ- ರಕ್ಷಣಾ ವೇದಿಕೆ ವತಿಯಿಂದ ಹೋಗಿ ಕೊಡೋದಕ್ಕೆ ನಮ್ಮ ಭಾ ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯಕರು ಆರ್ಡರನ್ನು ಮಾಡಲಾಗಿದೆ ಅಂತ ಹೇಳಿ.